Hi friends, welcome back in YouTube ಚಾನಲ್ಗೆ. ಸೊ ಇನಿ ಯಾನ್ ವ್ಲಾಗ್ ಮನ್ಪುನ ವಿಷಯದಾದ ಪಂಡ, ಪುತ್ತೂರು ಬೊಕ್ಕ ಕಡಬ ತಾಲೂಕು ಗ್ರಾಮ ಪಂಚಾಯತ್ ಸದಸ್ಯರೇ ಬೊಕ್ಕ ಸಿಬ್ಬಂದಿಲೆಗ್ ಯಾನ್ ಕಲ್ತಿನ ಶಾಲೆ, ಹೈಸ್ಕೂಲ್ ಕಾಲೇಜ್ ಮನ್ಪುನ ಶಾಲೆಡ್ ಫುಲ್ ಪುತ್ತೂರು ತಾಲೂಕು ಪಂಚಾಯತ್ ಸದಸ್ಯರಿಗೆ ಬೊಕ್ಕ ಕಡಬ ತಾಲೂಕು ಪಂಚಾಯತ್ ಸದಸ್ಯರಿಗೆ ಮಾತೆರ್ಲ ಇನಿ ಗೇಮ್ಸ್ ಗೊಬ್ಬ್ಯರ ಬೊಲ್ಪು ಪನ್ಪುನ ಕಾರ್ಯಕ್ರಮ ಮಂತೊಂದುಲ್ಲೆರ್. ಸೊ ಅಂಚ ಐಕ್ ಪೋಯಿ ಇಂದ್ ಗೇಮ್ಸ್ ಎಂಚ ಇಪ್ಪುಂಡು ತೂಕ. ಕಾಂಡೆನೆ ಶುರು ಆತುಂಡು. ಸೊ ನಮ್ಮ ಗೇಮ್ಸ್ ಸ್ಟಾರ್ಟ್ ಆನಗ ಪೋಯಿ ಇಂದ್.
ಕ್ರೀಡಾಕೂಟದಲ್ಲಿ ಪಾಲ್ಗೊಳ್ಳತಕ್ಕಂತಹ ಕ್ರೀಡಾಪಟುಗಳು ಈ ವಿಶೇಷ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ಮೆರವಣಿಗೆಗೆ ಮೆರುಗನ್ನ ನೀಡ್ತಾ ಇದ್ದಾರೆ. ನಮ್ಮ ಎಲ್ಲ ಗೌರವಾನ್ವಿತ ಗಣ್ಯ ಅತಿಥಿಗಳು, ಪುತ್ತೂರು ಸುಳ್ಯ ವಿಧಾನಸಭಾ ಕ್ಷೇತ್ರದ ಸದಸ್ಯರುಗಳು, ಗೌರವಾನ್ವಿತ ಲೋಕಸಭೆಯ ಮಾಜಿ ಸಂಸದರು ಹಾಗೂ ಎಲ್ಲ ಗಣ್ಯ ಸೌಹಾರ್ದ ಕ್ರೀಡಾಕೂಟ. ಪುರುಷರ ವಿಭಾಗದ
ನೋಡಿ, ಯಾರಾದ್ರೂ ಎಪ್ಪತ್ತು ವರ್ಷ ಮೇಲ್ಪಟ್ಟವರು ಇದ್ದೀರಾ?
ಹೋಗ್ಲಿಕ್ಕಿಲ್ಲ, ಒಂದು ವ್ಲಾಗ್ ಆದರೂ ಮಾಡ್ಬೋದಿತ್ತು ಚಂದ ಗೇಮ್ಸ್ ಇದೆಲ್ಲ.
ನೂಜಿಬಾಳ್ತಿಲ ಗ್ರಾಮ ಪಂಚಾಯತ್ ಪ್ರಥಮ ಸ್ಥಾನ.
ಸರಬರಣ ಕನ್ಸರ್ಟ್ ಆಗಬೇಕು ತಕ್ಷಣ. ಇದೀಗ ವಿಜಯ ವೇದಿಕೆಯಲ್ಲಿ ಪ್ರಶಸ್ತಿ ಪತ್ರ ವಿ-
ಇಪ್ಪತ್ತೈದು ಪ್ಲಸ್ ಲೋಕನಾಥ್ ಒಳಮೊಗ್ರು, ದೀಕ್ಷಿತ್ ಶ್ರೀಮಂತ್ ಬನ್ನೂರು.
ಎಂಕ್ಲು ಪೋನಾಗನೆ ಗೇಮ್ಸ್ ಸ್ಟಾರ್ಟ್ ಆದಿತ್ತುಂಡು. ಅಲ್ಲಲ್ಲಿ ಮಸ್ತ್ ಕಡೆಟ್ ಗೇಮ್ಸ್ ನಡತೊಂದಿತ್ತುಂಡು.
ಎಲ್ಲ ವಿಭಾಗಗಳು ಆದಷ್ಟು ಬೇಗ ಸ್ಟಾರ್ಟಿಂಗ್ ಪಾಯಿಂಟ್.
ಮಹೇಶ್ ಎಣ್ಮೂರು ಮೀಟರ್ ಓಟದ ಸ್ಪರ್ಧೆ ಭಾಗವಹಿಸಪ್ನಗಳ ದಯದಿದೆ. ಪ್ರಥಮ ಪ್ರಮೋದ್ ಸವಣೂರು, ದ್ವಿತೀಯ ರಾಮಣ್ಣ ಎಡಮಂಗಲ, ಕುಟ್ರುಪಾಡಿ ಗ್ರಾಮ ಪಂಚಾಯತ್ ಇವರು ಈ ಬಹುಮಾನವನ್ನು ವಿತರಿಸಬೇಕಾಗಿ ವಿನಂತಿಸ್ತಾ ಇದ್ದೇನೆ.
ಅಲ್ಲಿ ಶಾರ್ಟ್ ಪುಟ್ಗಳ.
ನೋಡಿ, ಎಂಟುನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುವರು. ಎನ್ಮನೂರು ಮೀಟರ್ ಓಟದ ಭಾಗವಹಿಸುವ.
ಗಂಗು ಕಟ್ಟೆ ಕುಟ್ರುಪಾಡಿ ಹಾಗೂ ದುಷ್ಯಂತ ಎಡಮಂಗಲ ರೆಡಿಯಾಗಿ. ಅಥವಾ
ನಾಸಿಕ್ ಬ್ಯಾಂಡ್ನವರು ವೇದಿಕೆ ಹತ್ರ ಬರ್ಬೇಕು ಒಮ್ಮೆ.
ರಾಮಣ್ಣ ಕಾಣಿಯೂರು.
ಎಂಚ
ಶೀನಪ್ಪ ನಾಯಕ್.
ಉಳಾಯ ತೋಡ್ತೀರಲ್ಲ, ಇದೇ ಬೆಲೆ ಅಣ್ಣ.
ತೋಜುಂಡು ತೂಲೆ.
ಈ ಇಂಚು ಬಲೆ, ಇಂಚು ಬಲೆ, ಇಂಚು ಬಲೆ, ಈ ಸೈಡ್ ಬಲೆ ಅಣ್ಣ, ಇದೇ ಬಲೆ, ಇದೇ ಬಲೆ.
ದೊಂಬುಗು ಮಾತ್ರ ಕಣ್ಣು ಬುಲೇರ ಆಪಿತ್ತಿಜಿ, ಮಸ್ತ್ ದೊಂಬಿತ್ತುಂಡು.
ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸುವವರು ಕೂಡಲೇ ರಿಪೋರ್ಟ್ ಮಾಡಬೇಕು.
ಇತ್ತೆ ಫುಲ್ ಚೇಂಜ್ ಆತು ಜಾತಿ.
ಕೊನೆಯ ಸ್ಪರ್ಧೆ.
ಎಂಕುಲ ಗೊಬ್ಬು ತೂನಗ ಆಸೆ ಇತ್ತಿಂಡು, ಗೊಬ್ಬುಕ ಗೊಬ್ಬುಕ ಅಂದ್, ಬಟ್
ಬನ್ನಿ, ಇಪ್ಪತ್ತು ಪ್ಲಸ್ ಯಾರಿದ್ದೀರಾ?
ಗೊತ್ತಿತ್ತನಗಲು ಸೇರೋಲ್ಲ ಬೇಗ. ಹೈ ಜಂಪ್ ಸ್ವಲ್ಪ ಚೂರು ಸಮಸ್ಯೆ ಉಂಟು ಅಂಚ ಹೇಳಿದವರ ಅಲ್ಪ ತ್ರಿವಿಜದ ಜಿಗಿತನ ಶುರುವಂತವಲ್ಲ ಆಂಜನಕ್ಲೆ.
ಟ್ವೆಂಟಿ ಫೈವ್ ಬನ್ನಿ, ಟ್ವೆಂಟಿ ಫೈವ್. ನೋಡಿ, ನಾಲ್ನೂರು ಮೀಟರ್ ಓಟದ ಸ್ಪರ್ಧೆಯಲ್ಲಿ ನಿರಂತರವಾಗಿ ಸ್ಪರ್ಧೆ ನಡೀತಾ ಇದೆ, ಯಾರು ಆಗ್ತಿಲ್ಲ. ಎಸ್,
ಆರ್ನ ಮಂಡೆಗ್ ಬೂರ್ಂಡು ಎಂಕುಲು ನೆಂತ.
ಫಾರ್ಟಿ ಮತ್ತು ತರ್ಟಿ ಫೈವ್ ಓಡ್ತಾ ಇದ್ದಾರೆ. ಆಳ್ವರೆ, ಆ ಡಿಸ್ಕಸ್ ಸ್ಟಾರ್ಟ್ ಮಾಡುವಲ್ಲಿ ಮಹಿಳೆಯರ.
ಆಂಡ್.
ನಮ್ದು ಕಡಪುಡಿಯನ ತೇಜುನ ಈ ಕಡಪುಡಿ ಜೊತೆ.
ಒಯ್ನ್ ಫೋಟೋನಾ? ಹಾ, ಕಡ್ಪುರ್ದು ಎನ್ನ ಸ್ಟೇಟಸ್ ನಿಕ್ ಪಾಡ್ರ ಪುರ್ಜ.
ಕಡಪುಡು ಕಣ್ಣು ಕುತ್ತು ಕುತ್ತು.
ಅವರಿಂದ ನೋಡಿ ಕಲಿಬೇಕು ನೀವು.
ಅಜ್ ಅಜ್ಪತ್ ಐವತ್ತೈನಾ ಫಿಟ್ ಉಲ್ಲೇರದ ಮಾತೆರ್ಲ ಕುಜ್ಜಲ್ ಮೀಸೆ ಮಾತ್ರ ಬಲ್. ಫಿಫ್ಟಿ ಬೊಕ್ಕ ಫಿಫ್ಟಿ ಫೈವ್ ಪ್ಲಸ್ ದಗ್ಲು ಪೂರ ಬಲಿಪುನ ಗೇಮ್ಸ್ಗಳ ಸೇರ್ದಿತ್ತೇರು. ಎಂಕ್ ಅಗ್ಲೆನ ಇಂಟ್ರೆಸ್ಟ್ ಇತ್ತು, ಬಾರಿ ಖುಷಿ ಆಂಡ್. ಅಗ್ಲೆನ ಇಂಟ್ರೆಸ್ಟ್ನ ಮೆಚ್ಚೋಡು. ಬೊಕ್ಕ ನಾರ್ಮಲ್ ಮಾತೆರ್ಲ ಎಂಚ ಬಲಿಪೇರು ಅಗ್ಲ ಅಂಚನೆ ಬಲಿತೊಂದಿತ್ತೇರು. ಅಗ್ಲೆ ಮರತ್ತು ನಾನು.
ಇಜ್ಜ ಬಲಿಪೇರ್ ಪಂಡೆರ್ ಅಕ್ಲಲ್ಲ ಉಂತಿಯೆರ್ ಅವ ಉಂತಿಯರ.
ಮೀಟರ್ ಮಹಿಳೆಯರ ವಿಭಾಗ ಇಪ್ಪತ್ತು ಪ್ಲಸ್ ಶ್ರೇಯಾ ಕೆ ಕಡಬ ತಾಲೂಕು ಪಂಚಾಯತ್ ಪ್ರಥಮ ಸ್ಥಾನ.
ಪ್ರಶಸ್ತಿ ಪತ್ರ. Attention,
ನಾನು ಇನ್ಸ್ಟಾ ಸ್ನ್ಯಾಪ್
salute.
ಕಪ್ಪರ ಪಾಡೊಂದುಂಡು, ಬರ್ಸ ಬರ್ಪುನ ಅಂದಾಜುಂಡು. ದಯದಿದ್ದು ಸಹಕಾರ ಕೊರ್ಲೆ. ಬಹುಮಾನನ ಮಹಿಳಾ ಚಿನ್ನದ ಪದಕ. ಬಕೆಟ್ಗೆ ನಾಣ್ಯ ರಫೀಕ್ ಟಿ ಬುಕ ಸತೀಶ್. ರಫೀಕ್ ಟಿ ಆ ತಾಟಿ ಬಟ್ಟದ ಪ್ರೋತ್ಸಾಹ ಮಲ್ಪಲೆ ನಾಲ.
ಓ ಭರತನ ಬುಡರ್ಜಿ ಬಲಿ ಬಲಿ.
ಹಾ, ಅಲ್ಲಿ ಫಸ್ಟ್ ಟ್ರ್ಯಾಕ್ ಬಂದವರಿಗೆ ಬಿಟ್ಟುಕೊಡಿ. ಹಾ, ಓಕೆ, ಅಡ್ಡ ಬರಬೇಡಿ. ಥರ್ಡ್ನವರು ರೆಡಿ ಇರಿ. ಫ್ರಂಟ್ ಬಂದವರಿಗೆ ಬಿಟ್ಟುಕೊಡಿ ಫಸ್ಟ್ ಟ್ರ್ಯಾಕ್.
ಬಾಬಣ್ಣ ಬಿಡ್ರರ್ಜಿ.
ಆ ಆ ಆ ಆ ಆ ಬಲ್ವೆ ಬಲ್ವೆ. Attention, salute sir,
ಅಲೆ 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 ಗಿರಿಯಣ್ಣ.
salute.
ಓಡಬೇಡಿ ಯಾರು ಕೂಡ, ಒಳಗೆ ಓಡಬೇಡಿ ಯಾರು.
Order.
ಚಪ್ಪಾಳದಟ್ಟಿ.
ಪಿರದು ಓಡ್ಚಿ, ಎದುರುದು ಒಂದು ಬಲ್ಲೆ.
ನೆಕ್ಸ್ಟ್ ನಾಲ್ಕುನೂರು ಮೀಟರ್ ಮಹಿಳೆಯರ ವಿಭಾಗದ ಎಲ್ಲ ವಿನ್ನರ್ಸ್. ಚೈತ್ರ ಉಪ್ಪಿನಂಗಡಿ.
ನಿಂತು ಬರೋಡು. ಎಲ್ಲರೂ ಹೊರಗೆ ಬನ್ನಿ.
ಟ್ರ್ಯಾಕಿನ ಒಳಗೆ ಇರುವಂತವ್ರು ದಯವಿಟ್ಟು ಹೊರಗಡೆ ಹೋಗ್ಬೇಕಲ್ಲಿ ವಿನಂತಿಯನ್ನು ಮಾಡಿಕೊಳ್ತಾ, ಆ ತೀರ್ಪುಗಾರರು ಕೊಡುವಂತ ಸೂಚನೆಯನ್ನೆಲ್ಲರೂ ಕೂಡ ಪಾಲಿಸಬೇಕು.
ರಿಲೇ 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 ಸುಮಾರು ಟೀಮ್ ಉಂಟು.
ಬಲಿಪಾಲನೆ.
ಅಮ್ಮ.
ಅಲ್ಪ ರೆಡಿ ಆಯ್ತಾ?
ಅಲ್ ಆಲ್ರೆಡಿಯಾ?
ಎಸ್, ರೆಡಿ.
ಹಾ.
ಏರ್ ಫಸ್ಟ್ ಬರ್ಪೇರಿ ಅದೇ ಟ್ರ್ಯಾಕ್ ಬಿಡ್ದು ಬರೋಣ ಅಲ್ಪ. ಓಕೆ, ಇಲ್ಲಲ್ಲೇ ಬುಡಿಯರಿ.
ಅಲೇ ಪುಡಿಯರೇ, ಕೊಲ್ಲ ತಾಟಿ ತಾಟಿ ಬಟ್ಲೆ.
ಒಂದು
ಭಾರಿ ಖುಷಿ ಉಂಟು. ಏರಿಗೆ ಕೊರಡು ಎನ್ನ ಟೀಮ್ ಒಳಗೆ ಗೊತ್ತಾಗ್ತದೆ.
ಈ ಸಾರಿ ತುತ್ತೊಂದು ಏತ್ ಬಂಗತ.
ನೋಡಿ, ದಯವಿಟ್ಟು ಒಳಗೆ ಬರಬೇಡಿ ಅಮ್ಮ, ನಾನು ಎಷ್ಟು ಸಲ ಹೇಳಿದ್ದೇನೆ.
ಆ ತೀರ್ಪುಗಾರರಿಗೆ ಸಹಕರಿಸಿ ದಯವಿಟ್ಟು. ಅವರು ಆಗಲಿಂದ ಹೇಳ್ತಾ ಇದ್ದಾರೆ, ಯಾರು ಕೂಡ ಹೊರಗೆ ಹೊರಗೆ ಒಳಗೆ ಹೋಗಬೇಡಿ ಅಂತ.
ಕಡಬ ತಾಲೂಕು ಪಂಚಾಯತ್ ಪ್ರಥಮ ಸ್ಥಾನ.
ಗಣೇಶರೇ, ಅಲ್ಲಿ ಲೈವ್ ಒಂದು ಸುದ್ದಿ.
ಅಲ್ಲ ಅದೇ ಇಲ್ಲಿ ಪತ್ತೊಂದನೇ ಬರ್ಪುಣ ಸರಿ.
ನಾ ಟ್ರ್ಯಾಕ್ ಕಡೆ ಬಲಿಪೋಡು ಮಕ್ಕಳು.
ಬೈಬಿಡಿ. ಕೊಟ್ಟಲ್ಲ.
ಅವು ಕಾ ಕಾರೊಲ್ಲ ಅಂದು.
ಹಾ.
ಮಕ್ಳಕ್ಕೆ ಕೊರ್ನ ಟ್ರ್ಯಾಕ್ ಪೋಡು ಒಂದು.
ಲೀಡ್ ಬರ್ ಲೀಡ್ ಏರು ಯಾರು ಬರ್ತಾ ಇದ್ದಾರೆ ನೋಡಿ, ಆ ಲೀಡ್ ಬರುವವರು ಫಸ್ಟ್ ನಿಂತ್ಕೊಳ್ಳಿ.
ಅವು ತಪ್ಪಾಪುನ ಅಲ್ಪ ಬುದ್ಧ ಬಲ್ಲಿ.
ಇಂತ ತಿರುಗುತ್ತಿಲ್ಲ, ತಿರುಗಿರಿ.
I ಟೀಚರ್ ಆರಲ್ಲ ಉಂತುದನ ಮಾತ್ರನಾ ಅವಲ್ ಬುಕ್ಕ ಬರಿಯರ ಲಾಸ್ಟ್ಗೆ ಲಾಸ್ಟ್ಗಾರ.
ಇಂಚ ಎದುರು ತಿರುಗುತ್ತಲ್ಲ ನನ್ನ ಪಿರ ಬೋಡ್ತಿ, ಪಿರ ಬೋಡ್ತಿಲ್ಲ. ಹಾ, ಬರ್ಬಿಡಿ.
ಬಲೇ ಆರು ಅಲ್ಲುಂತುದೇರು ನಾನು ನೆಕ್ಸ್ಟ್ ಆರೆ that ಸವಣೂರ್ದಾಗ್ಲೇರ
ಬಲ್ಬೆ ಬಲ್ಬೆ ಬಲ್ಬೆ. ಹಾ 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 ಹಾ
ಪಂಡ ಸದಸ್ಯರ್ಲ ಇಪ್ಪೆರತಿ.
ಸವಣೂರು ಫಸ್ಟ್ ಬರೋದು
ಆ ಅಂದಿಗೆ ಎದುಲೆ. ಆ ಆ ಆ ಆ ಆ ಬರ್ತಾರೆ ಬರ್ತಾರೆ ಬರ್ತಾರೆ. ಮೂಜಿ ನಾಲ್ಕು ಐದು ಬರ್ತಾರೆ ಬರ್ತಾರೆ.
ಫಸ್ಟ್ ಸೆಕೆಂಡ್ ಥರ್ಡ್ ಫೈನಲ್ ಉಂಟು.
ಪ್ರೇಮಲತಾ ಉಪ್ಪಿನಂಗಡಿ,
ಮತ್ತೆ ನಮ್ದು ಮಿಕ್ಸಡ್ ರಿಲೇ ಇದೆ, ಹಗ್ಗ ಜಗ್ಗಾಟ ಇದೆ, ಟ್ರ್ಯಾಕ್ ಕ್ಲಿಯರ್ ಮಾಡಿ.
ವಾರಿಜ ಅಲಂಕಾರ.
ಒಂದು ನಿಮಿಷ, ಆಗಲಿಲ್ಲ ಆಗಲಿಲ್ಲ.
ಫೈನಲ್ ರಿಲೇ ರಿಲೇ ಫೈನಲ್
ಆರು ಇದ್ದಾರೆ, ಆರು ಟೀಮ್
ಯಾನದ ಪಂಡ ನಿಕ್ ಎಂಕರೇಜ್ ಮಂತನ ಪುರ ಬರೋಡು.
ನೋಡಿ. ಮಹಿಳೆಯರ ವಿಭಾಗ ನೋಡಿ.
ಪೋಲೆ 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 ಪೋಲೆ. ಹಾ ಬತ್ತೀರಿ ಬತ್ತೀರಿ, ಫಸ್ಟ್ ಹತ್ತಿರವ ಹುಷಾರಲ್ಲೇನಾರು ಖುಷಿಯಣ್ಣ. ಸುರುಟುಲೇರು ಫಸ್ಟ್ ಡೇಲೇರು ಸವಣೂರು ಫಸ್ಟ್. ಅಂಚನೆ ಕಂಟಿನ್ಯೂ ಅಂಡ ಬರ್ಪುಂಡು. ಹಾ ಜಯಕ್ಕ ಜಯಕ್ಕ ಚಿಕ್ಕ ಜಯಕ್ಕನಲ್ಲಿ ಅಲ್ಲಿ ಜಯಕ್ಕನ ಮಿಸ್ ಆಂಡ್.
ಹಾ ಭಾರಿ ಭಾರಿ ಜಿದ್ದಾಜಿದ್ದಿನ ರಿಲೇ ಪಂದ್ಯಾಟ ನಡೀತಾ ಇದೆ.
ಹಾ ಸೆಕೆಂಡ್ ಉಲ್ಲೇರು ಅಲ್ಲಿ ದೆತ್ತೊನ್ನಾಗ ಒಂದು ಅಂಡಿ
ಎಸ್ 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 ಪಟ್ಟಣ ಪಂಚಾಯತ್ ಕಡಬ, ಬಾರಿ ತಾಲೂಕು ಪಂಚಾಯತ್ ಕಡಬ ಭಾರಿ ಸ್ಪರ್ಧೆಯನ್ನ ನೀಡ್ತಾ ಇದೆ.
ಥರ್ಡ್ ಅಲ್ಲಿ ದೆತ್ತೊನ್ನ ತತ್ತುಂಡು. ಛೇ
ಪ್ರಥಮ ತಾಲೂಕ್ ಪಂಚಾಯತ್ ಕಡಬ,
ಛೇ ಪೋಂಡು ಸವಣೂರು.
ದ್ವಿತೀಯ ಸ್ಥಾನ
ಛೇ
ನಿಡ್ಪಳ್ಳಿ ಗ್ರಾಮ ಪಂಚಾಯತ್ ಪಡ್ಕೊಳ್ತಾ ಇದೆ. Attention salute. ಹೌದು, ನೆಕ್ಸ್ಟ್ ಅಂಬಾಡಿ. ಹಾ ಬಂಪಾಡಿ.
ಬರುವಾರನೆ ಅಂತ.
ನೋಡಿ, ದಯವಿಟ್ಟು ಗಮನಿಸಿಕೊಳ್ಳಿ, ಪುರುಷರ ಮತ್ತು ಮಹಿಳೆಯರ ವಿಭಾಗದಲ್ಲಿ
ವಾರಿಜಾ ಮುಂಡೂರು ನೆಕ್ಕಿಲಾಡಿ ಮಾಲತಿ ನಿಡ್ಪಳ್ಳಿ ಸಂಘ.
ಟ್ರಿಪಲ್ ಜಂಪ್ ತ್ರಿವಿಧ ಜಿಗಿತದ ಸ್ಪರ್ಧೆಯಲ್ಲಿ ಕೂಡಲೇ ಬೇಕು. ಮಹಿಳೆಯರ ವಿಭಾಗದ ಟ್ರಿಪಲ್ ಜಂಪ್ ಸ್ಪರ್ಧೆಗೆ ಭಾಗವಹಿಸುವವರು ತ್ರಿವಿಧ ಜಿಗಿತ ಇಲ್ಲ ಅಂತಂದ್ರೆ ಅವರು
ಪಾವನ ನೆಕ್ಕಿಲಾಡಿ. ಅಟೆನ್ಷನ್ ಸಲ್ಯೂಟ್ ಆರ್ಡರ್.
ಮತ್ತು ಪುರುಷರ ವಿಭಾಗದ ತಂಡಗಳು ಹೆಸರನ್ನು ಇಲ್ಲಿ ನೋಂದಾಯಿಸಬೇಕು ತಕ್ಷಣ, ಸಮಯ ಇಲ್ಲ ಇನ್ನು.
ಐದು ನಿಮಿಷದೊಳಗೆ ಕೊಡ್ಬೇಕು ಸರ್, ಇಲ್ಲಾಂದ್ರೆ ಪಿಕ್ಚರ್ಸ್ ಹಾಕ್ತೇವೆ ನಾವು.
ಹಾ, ಹೆಸರು.
ತಳುಕು ಹಾಕಿದ ಮೇಲೆ ಮತ್ತೆ ಸೇರಿಸುವುದಿಲ್ಲ.
ಸುಶೀಲಾ ಅಲಂಕಾರ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮೊಂದಿಗಿದ್ದಾರೆ. ಮುಂದಿನ ಬಹುಮಾನ ನೀಡಬೇಕು.
ತ್ರಿವಿಧ ಜಿಗಿತ ಅಲ್ಲಿ ಸರ್ ಮೇಡಮ್.
ಲೀಲಾವತಿ ಪ್ರಥಮ ಕೊಡಿಪಾಡಿ, ಲಲಿತಾ ರಾಮಕುಂಜ. Attention salute order. ಅಭಿನಂದನೆಗಳು. ಐವತ್ತೈದು ಕೊಡಿ, ಆಚೆ ಕೊಡಿ second. Attention salute order. Thank you. ತೃತೀಯ ಜಯಂತಿ ಕೆಯ್ಯೂರು, ದ್ವಿತೀಯ ಲೀಲಾವತಿ.
ಅಕ್ಕ, ಬೆಳ್ಳಿಯ ಪದಕ ಎಲ್ಲಿಂಟು? ಕೊಡಿ, ಕೊಂಡೋಗಿ ಕೊಡಿ.
ಓಕೆ, ಸರ್ಟಿಫಿಕೇಟ್ ಬರ್ಕೊಂಡು ಸಲ್ಯೂಟ್.
ಎಡಮಂಗಲ, ಉಪ್ಪಿನಂಗಡಿ, ನಿಡ್ಪಳ್ಳಿ ಪಂಚಾಯತಿ ಈತ್ ಪೊಂಜನಗಳು ಬುಧರ್ ಬರ್ತೇವೆ.
ಆರ್ಡರ್ ಆರ್ಡರ್. ಪದಕ ಸುಲೋಚನಾ ಕೊಡಿಪಾಡಿ ಕೊಡಿಪಾಡಿ ತೃತೀಯ ಸ್ಥಾನ ತಗೊಳ್ಳಿ.
ಸರ್ಟಿಫಿಕೇಟ್ ಬರೋ ಮೂಲೆ ಕೊಂಡೊತ್ತಿಲ್ಲ.
ಹಾ.
ಪುರುಷರ ವಿಭಾಗದಲ್ಲಿ ಮತ್ತು ಮಹಿಳೆಯರ ವಿಭಾಗದಲ್ಲಿ.
Pramod, attention salute order. Pramod ಉಲ್ಲರು ಬಲೆ ಬೇಗ. ನಲವತ್ತೈದರ ಪ್ರಮೋದ್ ಸವಣು. ಎಸ್, ಹೌದಾ? ಸವಣೂರು ಪಂಚಾಯತಿನ ಸೊಸೈಟಿಯ ಉಪಾಧ್ಯಕ್ಷರು ಚೇತನ್ ರವರು. Attention salute. ಐವತ್ತೈದು ಪ್ಲಸ್, ಐವತ್ತೈದು ಪ್ಲಸ್ ಓಡಿದವರು ಅವರು ಇಲ್ಲಿ ಇನ್ನೂರು ಮೀಟರ್ ಓಡಿದ್ದು. ಚೆಸ್ಟ್ ನಂಬರ್ ಹೇಳಿ. ಇಲ್ಲಿ ಗುರುತು ತಪ್ಪಾಗಿದೆ.
ಗಂಭೀರ್ ಸೌನೂರ್ದಾರ್.
ಪ್ರೈಸ್ ಕೊಡ್ಲೆ. ಪ್ರಥಮ ದೇವಿ ಪ್ರಸಾದ್ ಕಣೀರ್, ದ್ವಿತೀಯ. ಅರವತ್ತೈದು ಪ್ಲಸ್ ವೆಂಕಟರಮಣ ಬೋರ್ಕರ್ ನೆಟ್ ದ್ವಿತೀಯ. ತೃತೀಯ ಸ್ಥಾನದ ಪ್ರಶಸ್ತಿ ಪತ್ರ. Athletes attention salute.
ಬನ್ನಿ, ಫಿಕ್ಸೆಡ್ ರಿಲೇ
ಎಂಕೊರ್ಚಿ.
ಬರ್ಚ
ಒಂದು.
ಬಚ್ಚಂಗಾಯಿ ಜ್ಯೂಸ್ ಇತ್ತುಂಡು, ಐಟ್ ಬಚ್ಚಂಗಾಯಿ ಇಜ್ಜಾಂಡು. ಓ.
ಕೊನೆಯ ಓಟದ ಸ್ಪರ್ಧೆ ಬಹುಶಃ.
ಈಗ ನಂಗೆ ಪ್ರೈಸ್ ಸಿಕ್ಕಿತ್ತು.
ಹಾಂ.
ಇಲ್ಲಿ ಕೇಳು, ನಂಗೆ ಮೂರರಲ್ಲಿ ಪ್ರೈಸ್ ಸಿಕ್ಕಿತ್ತ. ಅದನ್ನು ಉಂಟಲ್ಲ, ಲತಾ ಮತ್ತು ಅವರು ಸಂಧ್ಯಕ್ಕೆ ಇದ್ದಾರಲ್ಲ ಮನೆ, ಅವರಿಬ್ರು ತಗೊಂಡು ಹೋದ್ರು.
ಮಿಕ್ಸಡ್ ರಿಲೇ ಸ್ಪರ್ಧೆಯಲ್ಲಿ ಭಾಗವಹಿಸುವ ಬನ್ನಿ. ಕಮಲಕ್ಕ ಬೋಲ್ಲರ ಕಮಲಕ್ಕ
ನಮಗೆ ನಂಗೆ ಬೇಕಂತ. ಹಾ, ಅಂದ್ರೆ ನಾನು ಕೊಟ್ಟೆ ಆಯ್ತಾ.
ಯಾರು ನಿಮಗೆ ಖುಷಿ ಬಿಟ್ಟಾಗೆ ಯಾರು ಯಾರು ತಿನ್ಬೋದು. ನಿಮ್ಮ ಟೀಮಿಗೆ.
ವಿನ್ ಆದ್ರೆ ಸಾಕು. ನವೀನ್ ಭಂಡಾರಿ ಸರ್, ದಯಮಾಡಿ ಬನ್ನಿ.
ಹ್ಞೂ
ಕೊರ್ಮುಂಡು.
ಜಿ ಜಿ ಪನ್ಪುಲೆ ಸರ್. ಬೊಲ್ಲೊಯ್ಪನ ಬಂತಗ ತಂಡ ತುಲೈನ್ಸ.
ಯಾನ್ ಕಲ್ತಿನ ಕಾಲೇಜ್ ಏತೋ ವರ್ಷ ಇವಕ ಬರೋಂದುಲ್ಲ ಎಂಕ್ಲ.
ಪ್ರದೀಪ್ ರಾಮ್ಕುಂಜ ತೃತೀಯ ಸ್ಥಾನ.
ಎಂಚ ಉಂಡು ಗೊತ್ತುಜ್ಜಿ, ಓಪನ್ ಉಂಡು ಅಂದ್ಲ ಗೊತ್ತುಜ್ಜಿ.
ಮೊಹಮ್ಮದ್ ಸರ್ ಜಾವೆಲಿನ್ ಆಗಿದೆ.
ಜಸ್ಟ್ ಹೊರ ತೂವೊಂದು ಪೋಯಿನ ವರಾಂಡ. ಎಂಕ್ಲ ಮೂಲೆನೇ ಪೋತು ಬರ್ಪೇತ ಏತೋ ಸಲ.
ಸಾಧ್ಯವಾದರೆ.
ಸೂಪರ್. ಫುಲ್ಲು ಚೇಂಜ್ ಆತನದ, ಒಂಥರ ಪೂರ ನೆಂಪಾಪುಂಡು ಅದ. ಸೂಪರ್. ಉಂದೆಟ್ಟು ನಮ್ಮ ಸೆಕೆಂಡ್ ಪಿ ಯು ಸಿ ಇತ್ತದ ಮುಲ್ಪ ಈ ಕೊಠಡಿಡ್ ಎಂಕ್ಲು ಸೆಕೆಂಡ್ ಪಿ ಯು ಸಿ ಇತ್ತ.
ಸೆಕೆಂಡ್ ಪಿ ಯು ಸಿ.
ಉಂದು ಪೂರ ಇತ್ತೆ ಪೊಸತ್ತಾಯಿನ, ಎಂಕ್ಲು ಇಪ್ಪುನಾಗ ಇಜ್ಜಿಂಡು. ಉಂದು ಇತ್ತೆ ಪೊಸತ್ತಾಯಿನ ಅವ್ಲ ತೀರ್ಥದ ಬಿಲ್ಡಿಂಗ್
ಒಂದಿತ್ತು ಒಂದಿತ್ತು ಇತ್ತು.
ಉಂದಿತ್ತುಂಡ ಇಜ್ಜಾಂಡು. ಉಂದು ಸ್ಟೆಪ್ಪು ಬಾ ಒಂಥರ ಫುಲ್ ಚೇಂಜ್ ಆತು ನಾವ, ಖುಷಿಯ ಬಂತು ಯಾರ.
ಅಂದ.
ಹೈಸ್ಕೂಲು ಒಂದು ಹೈಸ್ಕೂಲು ಮೂಲಂತೆ ಸಮಯ ಇತ್ತದ ಕೂಡ ನಮ್ಮ ಫಸ್ಟ್ ಬಿಸಿ ಮುಲ್ಪ ಮಿತ್ತಗಿತ್ತು ಅಕ್ಷರ
ಬಹುಮಾನ ವಿತರಿಸಬೇಕು ಮಾಡ್ತೇವೆ. ಕೇಶವ್ ಗಾಂಧಿ ವಿಭಾಗದ ಸ್ಪರ್ಧೆ ಪ್ರಥಮ ಸ್ಥಾನ ಮನೋಜ್ ಉಪ್ಪಿನಂಗಡಿ.
ತುಲಿಂದು ಶಾಲೆದ ಗ್ರೌಂಡ್ ಫುಲ್ಲು ಗೇಮ್ಸ್ ಅವನೊಂದು.
Attention, salute, salute.
ಕಾಲೇಜಲ್ಲಿ ಹೈಸ್ಕೂಲ್ ಒಟ್ಟೊಟ್ಟಿಗೆ ಫುಲ್ಲು ಒಂತೆ ಸಮಯ ಫಸ್ಟ್ ಪಿ ಸಿ ಅಂತದ ಇಂದ. ಅಯ್ಯೋ that at least ತೋಜುಂಡತ. ನಮ್ಮ ಇಪ್ಪುನಾಗ ಈ ಡಿಸ್ಕವರ್ ಇತ್ತಿನದು ಇತ್ತಿನದ ಅವು ಸೇಮ್ I ಐಟ್ ಒಂದು ಮನ್ಪೈತೆ ನಾವ ಎಮ್ ಸಿ ನವ್ಯ ಒಂದು ಒಂಥರ.
ರಡ್ಡು ಡೋರ್ ಇತ್ತು ನಮ್ಮ ಅಡ್ಡ ಅಡ್ಡ.
ಹ್ಞೂ ಸೂಪರ್ ಕಾಲೇಜ್. ನಾನು ಒಂತೆ ವರ್ಷ ಕರಿದು ಬತ್ತನ ಬುಕ್ಕೆಲ್ಲ ಫುಲ್ಲು ಚೇಂಜ್ ಅದಿಪ್ಪು. ಇಂಚನೆ ಮಲ್ಲ ಮಲ್ಲ ವಡ ನಮ್ಮ ಕಾಲೇಜ್ ತೀರ್ತಿರ್ದೆ ಬರ್ರ ದಿಪ್ಪು. I Lakshmi Govinda Kudva Rotary ಯುವ ಸಭಾ ಬಿಡ್ತು ಆಲ್ಮೋಸ್ಟ್ ಏಳೆನ್ಮ ವರ್ಷ ಎಂಕ್ಲ. ಮತ್ತೆ ಒಂಥರ ಫುಲ್ ಚೇಂಜ್ ಆತು ನಾವ. ಎಂಕ್ಲಿಗೆ ಕನ್ಫ್ಯೂಸ್ ಆಪುಂಡು, ಓಲೆ ಪೋತು ಓಲೆ ಬರೋಡು. ಎಂಕ್ಲೆನ ಕಾಲೇಜ್ ಅಂಚ ಆತುಂಡಿತ್ತೆ, ಖುಷಿ ಆಪುಂಡು. ಇಂದೊಂದು ತಿರ್ತು ತೀರ್ಥ ಫ್ಲೋರ್. ಹಾಂ, ಮೂಲೆ ಬತ್ತ ಎಂಕ್ಲು ಕಡಲ್ಲೇ ಬತ್ತನ ಎಂಕ್ಲೆನ ಕಾಲೇಜ್.
ತೆಕ್ಕಿಲಾಡಿ ಅವರು ಬನ್ನಿ. ಕರಾಬೆ ಅವರು,
ಜ್ಯೋತಿ ಉಪ್ಪಿನಂಗಡಿ ಗ್ರಾಮ ಪಂಚಾಯತ್.
ತೆಕ್ಕಿಲಾಡಿ ಅವರು ಯಾರಾದ್ರೂ ಒಬ್ರು ಬನ್ನಿ.
ಸೊ ಇಡೀಗಿನ್ನ ವ್ಲಾಗ್ ಎಂಡ್ ಮನ್ಪೆ. ಲೈಕ್ ಮನ್ಪ್ಲೆ, ಕಮೆಂಟ್ ಮನ್ಪ್ಲೆ, ಶೇರ್ ಮನ್ಪ್ಲೆ.
ತೆಕ್ಕಿಲಾಡಿ ಒಬ್ರು ಬನ್ನಿ, ಒಬ್ರು ಒಬ್ರು ಬನ್ನಿ.
ಬಾಯ್.